ಅಹಮದಾಬಾದ್ನ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಸ್ಥಿತಿಯನ್ನು ಅವಲೋಕಿಸೋಕೆ ಸ್ಥಳಕ್ಕೆ ಭೇಟಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಪರಿಶೀಲನೆಯ ಬಳಿಕ ಸಭೆ ನಡೆಸಿದ್ದಾರೆ. ಅಧಿಕಾರಿಗಳು ಗುಜರಾತ್ ಸಿಎಂ ಜೊತೆ ನಡೀತಾ ಇರುವಂತಹ ಮಹತ್ವದ ಮೀಟಿಂಗ್ ಇದು. ಘಟನೆಯ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ನರೇಂದ್ರ ಮೋದಿ. ವಿಮಾನ ಪತನಕ್ಕೆ ಕಾರಣವಾದ ಅಂಶಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತಹ ಮೀಟಿಂಗ್ ಅದು. ಸಭೆಯಲ್ಲಿ ಸಚಿವ ರಾಮ್ ಮೋಹನ್ ನಾಯ್ಡು ಕೂಡ ಭಾಗಿಯಾಗಿದ್ದಾರೆ. ವಿಮಾನಯಾನ ಸಚಿವರು ಸಂತ್ರಸ್ತರಿಗೆ ಅಗತ್ಯ ನೆರವನ್ನ ಒದಗಿಸುವುದಕ್ಕೆ ಮೋದಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಕೊಟ್ಟಿರುವಂತಹ ಸೂಚನೆ ಇದು. ಹೌದು ನೋಡಿ, ಈ ದುರಂತಕ್ಕೆ ಸಂಬಂಧಪಟ್ಟಂತೆ ನೂರ ಅರವತ್ತೆಂಟು ಭಾರತೀಯರು, ಐವತ್ಮೂರು ಬ್ರಿಟನ್ ಪ್ರಜೆಗಳು, ಏಳು ಪೋರ್ಚುಗೀಸ್ ಪ್ರಜೆ, ಓರ್ವ ಕೆನಡಾ ನಾಗರಿಕ, ಹನ್ನೆರಡು ವಿಮಾನ ಸಿಬ್ಬಂದಿ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ಆಗಮಿಸಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಒಂದು ಹಾರ್ಡ್ಲಿ ಹತ್ತು ನಿಮಿಷ ಸ್ಥಳದಲ್ಲಿದ್ದು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಗುಜರಾತ್ ಮುಖ್ಯಮಂತ್ರಿ ಕೂಡ ಭಾಗಿಯಾಗಿದ್ದರು. ಅಧಿಕಾರಿಗಳಿಂದ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಜೊತೆಗೆ ಈಗ ನೋಡಿ, ಮಹತ್ವದ ಮೀಟಿಂಗ್ ನಡೀತಾ ಇದೆ. ಮಹತ್ವದ ಮೀಟಿಂಗ್ನಲ್ಲೂ ಕೂಡ ಈ ವಿಮಾನ ಪತನಕ್ಕೆ ಕಾರಣವಾಗಿರುವ ಪ್ರಮುಖ ಅಂಶಗಳು ಯಾವುದಿರಬಹುದು, ಮುಂದೆಂದೂ ಕೂಡ ಇಂಥ ದುರ್ಘಟನೆ ಸಂಭವಿಸಬಾರದು, ಈ ನಿಟ್ಟಿನಲ್ಲಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ನೋಡಿ, ಎಂಜಿನ್ಗೆ ಹಕ್ಕಿಗಳು ಡಿಕ್ಕಿ ಹೊಡೆದು ಎಂಜಿನ್ ಮೇಲೆ ಪರಿಣಾಮ ಬೀರಿ ಇಂತಹ ಒಂದು ದುರಂತ ಸಂಭವಿಸಿರಲೂಬಹುದು. ವಿಮಾನದ ಎಂಜಿನ್ ಟೇಕ್ ಆಫ್ ವೇಳೆ ಮೇಲೆ ಹಾರಲು ಅಗತ್ಯವಾದ ಒತ್ತಡವನ್ನು ಕಳೆದುಕೊಂಡು ಅಲ್ಲೊಂದು ಪ್ರೆಷರ್ ಬೇಕಾಗತ್ತೆ, ಅದು ಇಲ್ಲದೆ ಈ ಒಂದು ಪತನ ಆಗಿರಬಹುದು. ವಿಮಾನ ಮೇಲೇರಿದಾಗ ಲ್ಯಾಂಡಿಂಗ್ ಗೇರ್ ಹೊರಗಿದ್ದ ಕಾರಣ ಎರಡನೇ ಎಂಜಿನ್ಗೆ ಶಕ್ತಿ ಸಿಗದೆ ಈ ಅನಾಹುತ ಆಗಿರಬಹುದು. ಎಂಟುನೂರ ಇಪ್ಪತ್ತೈದು ಅಡಿಗಳಷ್ಟು ಕಡಿಮೆ ಎತ್ತರದಲ್ಲಿ ವಿಮಾನ ಮೇಲೇರಲು ಸಾಧ್ಯವಾಗದೆ ಪತನಗೊಂಡಿರಬಹುದು. ತಪ್ಪಾದ ವಿಧಾನದಲ್ಲಿ ವಿಮಾನವನ್ನು ಟೇಕ್ ಆಫ್ ಮಾಡಿದ್ದೂ ಕೂಡ ಪತನಕ್ಕೆ ಕಾರಣವಾಗಿರಬಹುದು. ವಿಮಾನ ಹಾರಾಟಕ್ಕೆ ಸೂಕ್ತ ಹವಾಮಾನದ ಕೊರತೆ ಅಪಘಾತಕ್ಕೆ ಕಾರಣವಾಗಿರಬಹುದು. ಇಂಧನ ಟ್ಯಾಂಕ್ ಪೂರ್ಣ ಭರ್ತಿಯಾಗಿದ್ದರಿಂದ ಅದು ಸ್ಫೋಟಗೊಂಡು ಅನಾಹುತ ಸಂಭವಿಸಿರಬಹುದು. ಸಾವಿರದ ಒಂಬೈನೂರ ಎಂಬತ್ತೈದರ ಕನಿಷ್ಕ ವಿಮಾನ ದುರಂತದಂತೆ ಈ ಸಲ ಕೂಡ ವಿಧ್ವಂಸಕ ಕೃತ್ಯಗಳಿಂದ ವಿಮಾನದ ಪತನದ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಮೇಂಟೆನೆನ್ಸ್ ಟರ್ಕಿ ಅನ್ನುವಂಥ ಇನ್ಫಾರ್ಮೇಷನ್ ಇದೆ, ಸ್ವಲ್ಪ ಗಮನ ಹಾಕಬೇಕಿದ್ರ ಬಗ್ಗೆ. ಇನ್ನು ಮೇಡೆ ಕರೆಗೂ ಮೊದಲು ಪೈಲಟ್ ವಿಮಾನ ಏರುಗತಿಯಲ್ಲೇ ಇರುವಂತೆ ನೋಡಿಕೊಳ್ಳಲು ಕಷ್ಟಪಡ್ತಾ ಇದ್ರು. ಸೊ ಹಾಗಾಗಿ ಈ ಪರ್ಟಿಕ್ಯುಲರ್ ರೀಸನಿಂದ ಇನ್ನೂರ ಅರವತ್ತೈದು ಮಂದಿ ನೋಡಿ ಸಾವಿಗೀಡಾಗಿದ್ದಾರೆ. ಯಾವ ಕಾರಣ ಅಂತ ಕಲೆ ಹಾಕಬೇಕು. ಆ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮಹತ್ವದ ಮೀಟಿಂಗ್ ಇದು. ಪಿನ್ ಟು ಪಿನ್ ಇನ್ಫಾರ್ಮೇಷನ್ ಅನ್ನು ಪಡೆದುಕೊಳ್ತಾ ಇದ್ದಾರೆ. ರಾಮಮೋಹನ್ ನಾಯ್ಡು ವಿಮಾನಯಾನ ಸಚಿವರು ಭಾಗಿಯಾಗಿದ್ದಾರೆ. ಜೊತೆಗೆ ಸಂತ್ರಸ್ತರಿಗೆ ಅಗತ್ಯ ನೆರವನ್ನು ಕೊಡಬೇಕು ಅಂತ ಹೇಳಿ ಆ ಸಂತ್ರಸ್ತರನ್ನ, ಗಾಯಾಳುಗಳನ್ನು ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಈಗ ಅಧಿಕಾರಿಗಳಿಂದ ಮಾಹಿತಿಯನ್ನು ಕಲೆ ಹಾಕುವಂಥ ಪ್ರಕ್ರಿಯೆ ನಡೀತಾ ಇದೆ. ಎನಿಹೌ, ಬ್ಲ್ಯಾಕ್ ಬಾಕ್ಸ್ ಕೂಡ ಸಿಕ್ಕಿರೋದ್ರಿಂದಾಗಿ ನೀವು ಗಮನಿಸಬೇಕು, ಬ್ಲ್ಯಾಕ್ ಬಾಕ್ಸ್ನಲ್ಲಿ ಪಿನ್ ಟು ಪಿನ್ ಇನ್ಫಾರ್ಮೇಷನ್ ಇರುತ್ತೆ, ಯಾವ ಕಾರಣಕ್ಕೆ ಈ ಘಟನೆ ಸಂಭವಿಸಿದೆ ಎಂಬ ನಿಟ್ಟಿನಲ್ಲಿ. ಹಾಗಾಗಿ ಸೊ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಬರುವಂಥ ಇನ್ಪುಟ್ಸ್ ಇಲ್ಲಿ ರೆಲೆವೆಂಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸದ್ಯ ಪ್ರಧಾನಿ ನರೇಂದ್ರ ಮೋದಿ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ರೈಟ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಅನಂತರಾಮಯ್ಯ ನೀಡ್ತಾರೆ. ಅನಂತ್, ಕಾರ್ಯಾಚರಣೆಗೆ ಸಂಬಂಧಪಟ್ಟಂತಹ ಇನ್ಪುಟ್ಸ್ ಏನಿದೆ, ಅಟ್ the same time ಪ್ರಧಾನಿ ನರೇಂದ್ರ ಮೋದಿ ಇವಾಗ ಮಹತ್ವದ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅಧಿಕಾರಿಗಳಿಂದ ಯಾವ ರೀತಿಯ ಮಾಹಿತಿಯನ್ನು ಪಡೆದುಕೊಳ್ತಿರಬಹುದು, ಏನಿದೆ ಸದ್ಯದ ಅಪ್ಡೇಟ್ಸ್?
ದಿವ್ಯಾ, ಏನಂದ್ರೆ ಈ ಒಂದು ವಿಮಾನ ದುರಂತದ ಘಟನಾ ಸ್ಥಳಕ್ಕೆ ಏನು ಪ್ರಧಾನಿ ನರೇಂದ್ರ ಮೋದಿ ಮೋದಿ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಭೇಟಿಯನ್ನ ಕೊಟ್ಟು ಆ ಈಗಾಗಲೇ ಸ್ಥಳದ ಪರಿಶೀಲನೆ ಮಾಡಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಿದ್ದಾರೆ. ಅದರ ಜೊತೆಗೆ ಏನು ಆ ಈ ಒಂದು ಘಟನೆಯಲ್ಲಿ ಗಾಯಗೊಂಡಂತಹ ಏಕೈಕ ಆ ಒಬ್ಬ ಪ್ರಯಾಣಿಕ ಏನು ಬ್ರಿಟನ್ ಮೂಲದವರು ವಿಶ್ವಾಸ್ ಅಂತ ಹೇಳಿ ಅವರ ಅವರನ್ನು ಕೂಡ ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಒಂದು ಆರೋಗ್ಯವನ್ನು ಕೂಡ ವಿಚಾರಣೆ ಮಾಡಿದ್ರು. ಜೊತೆಗೆ ಅವರಿಂದಲೂ ಕೂಡ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿದ್ರು ಹೇಗೆಲ್ಲ ಐತೆ. ಯಾಕಂದ್ರೆ ಈ ಒಂದು ಘಟನೆಯಲ್ಲಿ ಉಳಿದಂತಹ ಏಕೈಕ ವ್ಯಕ್ತಿ ಮತ್ತೆ ಜೀವಂತ ಸಾಕ್ಷಿ ಆಗಿರುವಂತಹ ವ್ಯಕ್ತಿ, ಅವರ ಒಂದು ಇನ್ಫಾರ್ಮೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏನು ಈ ಬ್ಲಾಕ್ ಬಾಕ್ಸ್ ಸಿಕ್ಕಿರೋದ್ರ ಜೊತೆಗೆ ಬ್ಲಾಕ್ ಬಾಕ್ಸ್ ಅಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ, ಏನು ಆ ಈ ಒಂದು ವಿಮಾನ ಅಪಘಾತಕ್ಕೆ ಕಾರಣ. ಜೊತೆಗೆ ಆ ಕೊನೆ ಟೈಮಲ್ಲಿ ಆ ಆ ಒಂದು ಪೈಲಟ್ ಒಂದು ನಡೆಸಿದಂತಹ ಸಂವಾದ ಏನಿರುತ್ತೆ, ಕಂಟ್ರೋಲ್ ರೂಮ್ ಏನು ಅವರು ಸಂವಾದವನ್ನು ನಡೆಸಿದ್ರೆ ಅದರ ಒಂದು ಐವತ್ತೆರಡು ಸೆಕೆಂಡಿನ ಒಂದು ಇನ್ಫಾರ್ಮೇಶನ್ ವಾಯ್ಸ್ ರೆಕಾರ್ಡು ಸಿಕ್ಕಿದೆ ಏನು ಬ್ಲಾಕ್ ಬಾಕ್ಸ್ ಅಲ್ಲಿ ಆ ಒಂದು ಮಾಹಿತಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಟೆಕ್ನಿಕಲ್ ಇರುವಂತಹ ಒಂದು ಕೆಲವೊಂದು ಇನ್ಫಾರ್ಮೇಶನ್ ಕೂಡ ಸಿಕ್ಕಿದೆ. ಈ ಒಂದು ಘಟನೆ ಬಗ್ಗೆ ಆ ಪ್ರತ್ಯೇಕವಾಗಿರುವಂತಹ ಒಂದು ಒಂದು ತಂಡ, ಅಂದ್ರೆ ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ ನಿಗದಿಪಡಿಸಿರುವಂತಹ ಅಂತಾರಾಷ್ಟ್ರೀಯ ನಿಯಮಗಳಿಗೆ ಅನುಗುಣವಾಗಿರುವಂತಹ ಒಂದು ವಿಮಾನ ಅಪಘಾತ ತನಿಖಾ ಬ್ಯೂರೋ ಅಂತ ಹೇಳಿ ಕರಿತೀವಿ ನಾವು. ಇದು ಇದು ನಾಗರಿಕ ವಿಮಾನಯಾನ ಸಚಿವಾಲಯದ ಅಡಿಯಲ್ಲಿ ಬರುವಂತಹ ಒಂದು ಸ್ವತಂತ್ರ ನಿಯಂತ್ರಿತ ಸಂಸ್ಥೆಯಾಗಿದೆ.
ಹ್ಮ್
ಈ ಸಂಸ್ಥೆ ಮುಖಾಂತರ ಅಡಿಯಲ್ಲಿ ಈ ಒಂದು ತನಿಖೆ ಪ್ರಾರಂಭವಾಗುತ್ತೆ. ಔಪಚಾರಿಕವಾಗಿ ತನಿಖೆಯನ್ನ ಈಗಾಗಲೇ ಆ ಪ್ರಾರಂಭವನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಘಟನೆಗೆ ಏನ್ ಕಾರಣ ಆಯ್ತು ಮತ್ತೆ ಆ ಇಂತಹ ಒಂದು ಘಟನೆ ಮುಂದಿನ ದಿನಗಳಲ್ಲಿ ಆಗದಂಗೆ ಯಾವ ರೀತಿಯಾದ ಕ್ರಮವನ್ನು ಕೈಗೊಳ್ಬೇಕು, ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ನ ಅವರು ತಗೊಂಡು ತನಿಖೆಯನ್ನ ನಡೆಸ್ತಾರೆ. ಜೊತೆಗೆ ಪ್ರಧಾನಿ ಅವ್ರಿಗೂ ಕೂಡ ಇವೆಲ್ಲ ಮಾಹಿತಿಗಳನ್ನ ವಿವರಿಸಿದ್ದಾರೆ, ಹೇಗೆಲ್ಲ ಒಂದು ಘಟನೆ ಆಗಿರ್ಬೋದು ಅಂತ. ಸಸ್ಪೆಕ್ಟ್ಸ್ ನ ಫಸ್ಟ್ ಮಾಡಿದ್ದಾರೆ, ಬಟ್ ಅಥೆಂಟಿಕ್ ನಮಗೆ ಬ್ಲಾಕ್ ಬಾಕ್ಸ್ ಪರಿಶೀಲನೆ ನಂತರ ಗೊತ್ತಾಗ್ಲಿದೆ. ಈಗ ಸದ್ಯದ ಮಟ್ಟಿಗೆ ಮೋದಿ ಅವರು ಈ ಅಧಿಕಾರಿಗಳ ಜೊತೆ ಎಲ್ಲ ಮೀಟಿಂಗ್ ಅನ್ನ ಮರೆದು ಮೀಟಿಂಗ್ ಅನ್ನ ಕರೆದು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ ದಿವ್ಯಾ.
ಓಕೆ ಅನಂತರಾಮಯ್ಯ, ಈಗ ಇನ್ವೆಸ್ಟಿಗೇಷನ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಯಾವ ಕಾರಣಕ್ಕೆ ಈ ಘಟನೆ ನಡೆದಿದೆ ಅನ್ನುವಂಥ ನಿಟ್ಟಿನಲ್ಲಿ ಯಾಕೆ ಪ್ರಶ್ನೆ ಅಂತ ಹೇಳಿದ್ರೆ ನೋಡಿ, ಒಪ್ಪಂದದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಿಂದ ಏರ್ ಇಂಡಿಯಾದ ದೊಡ್ಡ ವಿಮಾನಗಳ ನಿರ್ವಹಣೆಯನ್ನು ಟರ್ಕಿ ಕಂಪನಿ ವಹಿಸ್ಕೊಂಡಿರುತ್ತೆ ಅನಂತ್. ಸೊ ಈ ನಿಟ್ಟಿನಲ್ಲಿ ನೋಡೋದಾದರೆ ವಿಧ್ವಂಸಕ ಕೃತ್ಯದ ಒಂದು ಭಾಗವೂ ಆಗಿರಬಹುದು ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸಬಹುದಾ ಅಂತ?
ಆ ಬಹುಶಃ ಆ ಮಾತನ್ನು ಕೂಡ ತಳ್ಳಿ ಹಾಕೋದೇ ತಳ್ಳಿ ಹಾಕಂಗಿಲ್ಲ ದಿವ್ಯಾ. ಯಾಕೆಂದ್ರೆ ಆ ಈ ಹಿಂದಿನ ಹಲವಾರು ನಾವು ಘಟನೆಗಳನ್ನ ನೋಡಿದಾಗ ಇಂಥ ಒಂದು ಘಟನೆಗಳಾಗಿದೆ.
ಹ್ಮ್
ನೀವು ಏನು ಟರ್ಕಿ ಸಂದರ್ಭದಲ್ಲೂ ಕೂಡ ಆ ಒಂದು ವಿಮಾನಯಾನದಲ್ಲೂ ಈ ರೀತಿಯಾದಂತಹ ದುರಂತ ನಡೆದಿತ್ತು.
ಹ್ಮ್
ಉದ್ದೇಶಪೂರ್ವಕವಾಗಿ ಸಂಚನ್ನ ಮಾಡಿ ಆ ನಡೆದಂತಹ ಒಂದು ಘಟನೆ.
ಹ್ಮ್
ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಆ ಈ ಒಂದು ಆ ವಿಮಾನ ನಿನ್ನೆ ಒಂದು ಘಟನೆಯನ್ನ ನೋಡಿದಾಗ ಬಹುಶಃ ಆ ಅಲ್ಲಿ ನಮಗೆ ಕಾಣುತ್ತೆ ಅದು ಸಿ ಸಿ ಟಿವಿನಲ್ಲಿ ಏನು ಇಲ್ಲಿ ಅದು ನೀವ್ ಹೇಳ್ದಂತ ಒಂದು ಪಾಯಿಂಟ್ ಐವತ್ತೆರಡು ಸೆಕೆಂಡ್ ಏನು ಲಾಸ್ಟಿಗೆ ಅವ್ರು ಕಾನ್ವರ್ಸೇಷನ್ ಮಾಡಿದಾರಲ್ಲ ಪೈಲಟ್, ಆ ಒಂದು ಕಾನ್ವರ್ಸೇಷನ್ ಮೇಲೆ ಕಂಪ್ಲೀಟ್ ಈ ಒಂದು ತನಿಖೆ ನಿಲ್ಲುತ್ತೆ ಅಂತ ಹೇಳ್ಬೋದು.
ಹ್ಮ್
ಬಟ್ ಅದನ್ನ ನಾವು ಚಾನ್ಸಸ್ is there, ಅದನ್ನ ನಾವು ಖಂಡಿತ ಇಲ್ಲ ಅಂತಲೂ ಹೇಳಕ್ ಆಗಲ್ಲ.
ಹ್ಮ್ ಹ್ಮ್
ಬಟ್ ಅದನ್ನ ಪರಿಪೂರ್ಣವಾಗಿ ಒಪ್ಕೊಳಕ್ಕೂ ಆಗಲ್ಲ. ಬಟ್ ಏನೇ ಇದ್ರೂ ಕೂಡ ನಾವು ಗೆಸ್ ಮಾಡುವಂಥದ್ದು ಅಥವಾ ಯಾರೆಲ್ಲ ಎಕ್ಸ್ಪರ್ಟ್ಗಳು ಅದನ್ನ ಗೆಸ್ ಮಾಡುವಂಥದ್ದು ಅವೆಲ್ಲವನ್ನೂ ಕೂಡ ಆ ಕಲ್ಪಿಟ್ಸ್ ಆಗುತ್ತೆ, ಅದು ಅಥೆಂಟಿಕ್ ಆಗಲ್ಲ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಬಟ್ ಏನೇ ಇದ್ರೂ ಫೈನಲಿ ಬ್ಲಾಕ್ ಬಾಕ್ಸ್ ಅನ್ನ ಪರಿಶೀಲನೆ ಮಾಡಿ ಅನಂತರನೇ ಪರ್ಟಿಕ್ಯುಲರ್ ಆಗಿ ಏನೆಲ್ಲ ಆಗಿದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಬೇಕಾಗುತ್ತೆ ದೀಪಿ.
ಹ್ಮ್ ಅನಂತ್, ಈಗ ಮೃತದೇಹಗಳನ್ನು ಹೊರತೆಗೆಯೋದೇ ಹರಸಾಹಸ, ಅದರ ನಡುವೆ ಗುರುತು ಪತ್ತೆ ಹಚ್ಚೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಕಷ್ಟಕರವಾದಂಥ ಕೆಲಸ.
ಹೌದು ಹೌದು
ಈ ನಿಟ್ಟಿನಲ್ಲಿ ಹೆಂಗೆ ನಡೀತಾ ಇದೆ ವ್ಯವಸ್ಥೆಗಳು, ಇದ್ರ ಬಗ್ಗೆ ಏನಾದರೂ ಇನ್ಪುಟ್ಸು?
ಖಂಡಿತ ಇದಂತೂ ಒಂದು ದೊಡ್ಡ ಸವಾಲಿನ ಕೆಲಸ ಅಂತಲೇ ಹೇಳ್ಬೋದು ವೈದ್ಯರಿಗೆ. ಕಾರಣ ಏನಪ್ಪಾ ಅಂದ್ರೆ ಆ ಏನು ಇನ್ನೂರ ಅರವತ್ತೈದು ಜನರ ಒಂದು ಡಿ ಎನ್ ಎ ನ ಸಂಗ್ರಹ ಮಾಡಿ ಅವರಿಗೆ ಆ ಒಂದು ಮೃತ ಶರೀರದ ಡೆಡ್ ಬಾಡಿಗಳನ್ನ ಅವರ ಕುಟುಂಬಕ್ಕೆ ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಇದು ಎಲ್ಲರೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರೋದ್ರಿಂದ ಮತ್ತೆ ಅವರ ಒಂದು ಗುರುತು ಕೂಡ ಏನು ಇದು ಇದು ಆ ಮೇಲ್ ಆರ್ ಫಿಮೇಲ್ ಅನ್ನೋದು ಕೂಡ ಕಂಡುಹಿಡಿಯಕ್ಕಾಗಲ್ಲ ಆ ಒಂದು ಪರಿಸ್ಥಿತಿ ಇರೋದ್ರಿಂದಾಗಿ ಈಗ ಡಿ ಎನ್ ಎ ನ ಸಂಗ್ರಹ ಮಾಡಿ ಅದ್ರ ಜೊತೆಗೆ ಅವರ ಪೇರೆಂಟ್ ಯಾರು ಇರ್ತಾರಲ್ಲ ಅವರ ಸಂಬಂಧಿಕರು ಅವರ ಡಿ ಎನ್ ಎ ಕೂಡ ತಗೊಂಡು ಅದಕ್ಕೆ ಅದನ್ನ ಮ್ಯಾಚ್ ಮಾಡಿ ನೋಡಿ, ಓ ಇದು ಇವರಿಗೆ ಸಂಬಂಧಪಟ್ಟಂತಹ ಒಂದು ಬಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅದನ್ನ ಹಸ್ತಾಂತರ ಮಾಡೋಕ ಮಾಡ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಇದು ಕೂಡ ಒಂದು ದೊಡ್ಡ ಸವಾಲಿನ ಕೆಲಸ. ಇದಕ್ಕೆ ಕನಿಷ್ಠ ಪಕ್ಷ ಎರಡರಿಂದ ಮೂರು ದಿನ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈಗ ವೈದ್ಯಾಧಿಕಾರಿಗಳು ಹೇಳಿದ್ದಾರೆ.
ಹ್ಮ್
ಆ ಡಿ ಎನ್ ಎ ಅನ್ನ ಸಂಗ್ರಹ ಮಾಡುವಂತಹ ಕೆಲಸನೂ ಕೂಡ ನಡೆದಿದೆ. ಅದ್ರ ಜೊತೆಗೆ ಐವತ್ತೇಳು ಜನ ಬ್ರಿಟನ್ ಪ್ರಜೆಗಳಿದ್ದಾರೆ. ಬಟ್ ಸುಟ್ಟಾಗ ಬಹುಶಃ ಒಂದ್ ಸ್ವಲ್ಪ ಗಾಯಾಳುಗಳಾದಾಗ ನಾವು ಅವರ ಒಂದು ಕಲರ್ ಬಣ್ಣದ ಮೇಲೆ ಆದ್ರೂ ಇವ್ರು ಹಿಂದಿಂದ ಒಂದ್ ಸ್ಥಳೀಯದ ಸ್ಥಳೀಯ ಅವರು ಕೆಲವರು ಬ್ರಿಟನ್ ಅವ್ರ ಅಂತ ಕಂಡುಹಿಡಿಬೋದು. ಆದ್ರೆ ಒಂದ್ ಬಾಡಿನೇ ಕಂಪ್ಲೀಟ್ ಆಗಿ ಸುಟ್ಟು ಹೋದಾಗ ಅದನ್ನ ಪತ್ತೆ ಹಚ್ಚೋದು ಮಾತ್ರ ಒಂದು ದೊಡ್ಡ ಸವಾಲಿನ ಕೆಲಸ ಆಗಿದೆ.
ಹ್ಮ್
ಹಾಗಾಗಿ ಡಿ ಎನ್ ಎ ಟೆಸ್ಟ್ ಮಾಡಿ ಡಿ ಎನ್ ಎ ನ ಮ್ಯಾಚ್ ಮಾಡಿ ಇದು ಇಂತರ ಸಂಬಂಧಪಟ್ಟಂತಹ ಒಂದು ಮೃತದೇಹ ಅಂತ ಕೊಡ್ಲಿಕ್ಕೆ ಕನಿಷ್ಠ ಪಕ್ಷ ಎರಡು ದಿನ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಡಿ ಎನ್ ಎ ನ ಸಂಗ್ರಹ ಮಾಡಿ ಅದನ್ನ ಆ ಪತ್ತೆ ಹಚ್ಚುವಂತಹ ಮೃತದೇಹಗಳನ್ನ ಪತ್ತೆ ಹಚ್ಚುವಂತಹ ಕೆಲಸದಲ್ಲಿ ವೈದ್ಯರು ನಿರತರಾಗಿದ್ದಾರೆ. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅನಂತ್.